ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಕೆಲವು ತಿಂಗಳುಗಳ ಹಿಂದೆ ಸಾಕಷ್ಟು ಅನವಶ್ಯಕ ವಿಚಾರಗಳಿಗೆ ಸುದ್ದಿಯಾಗಿದ್ದಂತಹ madenur manu ಅವರ ಬಾಳಿನಲ್ಲಿ ಕೆಲವೊಂದಷ್ಟು ಸಕಾರಾತ್ಮಕ ವಿಚಾರಗಳು ಆಗುವಂತಹ ದಿನ ಬಂದಿದೆ ಅಂತ ಅನಿಸುತ್ತೆ. ಇವತ್ತು ಅವರ ಹುಟ್ಟುಹಬ್ಬದ ದಿನ. ಇವತ್ತೇ ಅವರ ಒಂದು ಎರಡು ಸಿನಿಮಾಗಳು ಅನೌನ್ಸ್ ಆಗಿದೆ. ಒಂದು ವಿಚಾರಣೆ ಅಂತ, ಇನ್ನೊಂದು ಸಿನಿಮಾ ಮುತ್ತರಸ ಅಂತ. ಸದ್ಯಕ್ಕೆ ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಮನೋಹರೇ, ಫಸ್ಟ್ಲಿ ಹ್ಯಾಪಿ ಬರ್ತ್ಡೇ ನಿಮಗೆ.
Thank you sir, thank you.
So ನಾನು ಆಗಲೇ ಹೇಳಿದೆ, ಸಕಾರಾತ್ಮಕ ವಿಚಾರಗಳು ನಡೆಯುವಂತಹ ದಿನಗಳು ಬಂದಿದೆ ಅಂತ. ಸೊ ಅದು ಹುಟ್ಟುಹಬ್ಬದಿಂದನೇ ಶುರುವಾಗ್ತಾ ಇದೆ. ಸೊ ಎರಡು ಸಿನಿಮಾಗಳು, ಒಂದು ವಿಚಾರಣೆ already shooting complete ಆಗಿದೆ, ಇನ್ನೊಂದು ಮುತ್ತರಸ ಸಿನಿಮಾದ್ದು ಫಸ್ಟ್ ಲುಕ್ ಪೋಸ್ಟರ್ ಕೂಡ ಅನೌನ್ಸ್ ಆಗಿದೆ.
Shooting complete start ಆಗಿದೆ.
ಸೊ ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಆಗ್ತಾಯಿದೆ ಇವತ್ತು.
ಹ್ಞೂ
ಹುಟ್ಟುಹಬ್ಬ ಇರೋದ್ರಿಂದ ಹಳೆಯ ಒಂದು ಕೆಟ್ಟ ಕನಸು ಏನಿತ್ತು ಅದೊಂದು ಕೆಟ್ಟ ಕನಸು ಅಂತ ಅಂದ್ಕೊಂಡು ಎಲ್ಲ ಮುಗಿಸಿ ಒಂದು ದೊಡ್ಡವರ ಆಶೀರ್ವಾದ ತಗೊಂಡು ಇವತ್ತಿಂದ ಲಾಂಚ್ ಆಗಿದ್ದೀನಿ.
ಹ್ಞೂ
ಇವತ್ತಿಂದ ಏನೇ ಮಾಡಿದರೂ ಕೂಡ ಒಂದು ಸಿನಿಮಾ, ಒಂದು ಜೀವನ, ಒಂದು ಒಳ್ಳೆ ಮಾತುಗಳನ್ನ ಆಡ್ಕೊಂಡು ಒಂದು ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ.
ಕರೆಕ್ಟ್. ತಪ್ಪು ಮಾಡೋದು ಸಹಜ ಆ್ಯಕ್ಚುಲಿ, ತಿದ್ದಿ ನಡೆಯುವನೇ ಮನುಜ ಅಂತ ಹೇಳ್ತಾರೆ. ಬಟ್ ತಪ್ಪು ಆಗಿ ಹೋಗಿದೆ. ಬಟ್ ಈಗ ಎರಡನೇ ಅವಕಾಶ ಕೊಡ್ತಾ ಇದೆ ನಿಮಗೆ ಜೀವನ. ಸೊ ಯಾವ ರೀತಿ ಇದನ್ನು ಅಂದರೆ ನೀವು ಬಳಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಹೇಗೆ ಅಂತ?
ಇನ್ಮೇಲೆ ಎಲ್ಲಿ ಮಾತಾಡಬೇಕು, ಎಲ್ಲಿ ಮಾತಾಡಬಾರ್ದು ಅನ್ನೋದನ್ನು ತಿಳ್ಕೊಂಡಿದ್ದೀನಿ. ಇನ್ಮೇಲೆ ಯಾರು ಸಹವಾಸ ಮಾಡಬೇಕು, ಯಾರು ಸಹವಾಸ ಮಾಡಬಾರ್ದು ಅನ್ನೋದನ್ನು ತಿಳ್ಕೊಂಡಿದ್ದೀನಿ.
ಹ್ಞೂ
ಹೊಸ ಹೆಜ್ಜೆ, ಹೊಸ ಪ್ರಾರಂಭ, ದೊಡ್ಡವರೆಲ್ಲ ಪರಿಚಯ ಆಗಿದ್ದಾರೆ ಈಗ.
ಓಕೆ,
ಇನ್ನು ಮುಂದಕ್ಕೆ ಅವ್ರ ಆಶೀರ್ವಾದ ತಗೊಂಡು ಬೆಳ್ಕೊಂಡು ಹೋಗ್ತಾರೆ.
ಕರೆಕ್ಟ್. ಇನ್ನು ನಾರ್ಮಲ್ ನಿಮ್ಮ ಒಂದು ಕೇಸ್ ಏನು ವಿಚಾರ ಇತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದು ಕ್ಲೀನ್ ಶೀಟ್ ಸಿಕ್ಕಿದೆ ಇವಾಗ?
ಅದು ಕ್ಲಿಯರ್ ಕ್ವಾಶ್ ಆಗಿದೆ, ಫುಲ್ಲು ಕ್ಲಿಯರ್ ಆಗಿದೆ.
ಏನೂ ಇಲ್ಲ, ಸಮಸ್ಯೆ ಇಲ್ಲ ಇವಾಗ.
ಅವ್ರ ಪಾಡಿಗೆ ಅವರು ಜೀವನದಲ್ಲಿ ಏನೇನು ಮಾಡಬೇಕು ಅದನ್ನು ವೃತ್ತಿ ಮಾಡ್ತಿದ್ದಾರೆ.
ಓಕೆ. ಹ್ಞೂ
ನನ್ನ ಪಾಡಿಗೆ ನಾನು ಏನು ಮಾಡಬೇಕು ಅದು ಮಾಡ್ತಿದ್ದೆ. ಭವಿಷ್ಯಕ್ಕೋಸ್ಕರನೇ ನಾವು ಕಾಂಪ್ರಮೈಸ್ ಆಗಿದ್ದು, ದುಡ್ಡು ಗಿಡ್ಡು ಏನಿಲ್ಲ, ಚೆನ್ನಾಗಿದ್ದೀವಿ.
ಓಕೆ. ಹ್ಞೂ ಅದೇ ಕಾಂಪ್ರಮೈಸ್ ವಿಚಾರ ಅಂತ ಬಂದಾಗ ಅದು ಆ್ಯಕ್ಚುಲಿ ಸಾಕಷ್ಟು ಚರ್ಚೆ ಆಯಿತು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ. ಅಂದರೆ ಸುಮ್ಮನೆ ಇವರು ಹಂಗಾಮ ಸೃಷ್ಟಿ ಮಾಡಿ ಕೊನೆಗೆ ಕಾಂಪ್ರಮೈಸ್ ಆದ್ರಲ್ಲ, ನಾವು ಇಲ್ಲಿ ತನಕ ಈ ಒಂದು ನಾಟಕವನ್ನೆಲ್ಲ ನೋಡಿದ್ರು ನಾವು ಮಂಗಗಳ ಹಾಗಾದರೆ ಅನ್ನೋ ಥರ ಎಲ್ಲ ಕಮೆಂಟ್ ಮಾಡಿದ್ರು ಜನಗಳು.
ನನ್ನ ದೃಷ್ಟಿಲಿ ಇದು ಈಗ ಆಯಿತು.
ಹ್ಞೂ
ಈಗ ನಮಗೆ ಬೇಲಿಂದ ಆಚೆ ಬಂದಾಗ ಐಸಿ ವಾರ್ಡಲ್ಲಿ ಇದು ಲೆಕ್ಕ, ಅದು ಯಾವಾಗ ಬೇಕಾದ್ರೂ ಉಸಿರು ಹೋಗೋದು ಗೊತ್ತಿರಲ್ಲ.
ಹಾಂ ಹಾಂ ಹಾಂ
ಬಟ್ ಆದರೆ ಅದನ್ನು ಸಮಸ್ಯೆ ನಾವು ಜೊತೆಲಿ ಇಟ್ಕೊಂಡಾಗ ನಾವು ಯಾವ ಸಾಧನೆನೂ ಮಾಡೋಕ್ಕಾಗಲ್ಲ.
ಹ್ಞೂ
ಬೇಗ ಆದಷ್ಟು ಕ್ಲಿಯರ್ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೆ ನಾನೇ ಫಸ್ಟು ಕೇಳಿದ್ದು.
ಓಕೆ.
ದಯಮಾಡಿ ಅವಳಿಗೂ ಸಿನಿಮಾ ಮಾಡಬೇಕು, ಅವಳು ಹೊರಗಡೆ ಪ್ರೋಗ್ರಾಮ್ಗೆ ಹೋಗ್ಬೇಕು, ಯಾರೂ ಕರೀತಾ ಇಲ್ಲ, ಹೊರಗಡೆ ಪ್ರಾಬ್ಲಮ್, ನನಗೂ ಈವೆಂಟ್ಗಳು ಮಾಡಬೇಕು, ಹೊರಗಡೆ ಜಮೀನು ಕೆಲಸ ಮಾಡಬೇಕು, ಇಲ್ಲಿ ಒಂದು ಕಡೆ ಸಿನಿಮಾ ಮಾಡಬೇಕು, ಯಾವುದಕ್ಕೂ ಆಗ್ತಾಯಿಲ್ಲ ಅಂದಾಗ ಬರೀ ದಿನ ಕೋರ್ಟು ಕೇಸು ಲಾಯರ್ ಬರೀ ಇದೇ ದುಡ್ಡು ಹೋಗ್ತಾ ಇದ್ರೆ ಜೀವನ ಹೆಂಗೆ, ಎಲ್ಲಿ ದುಡಿಯೋದು ನಾವು ಅಂತ ಒಂದಿಷ್ಟು ಮನವರಿಕೆ ಮಾಡಿದಾಗ ಅವಳಿಗೆ ಅರ್ಥ ಆಯಿತು.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹಾಂ ಕರೆಕ್ಟ್. ಹ್ಞೂ
ಸರಿ ಅಂದ್ಬಿಟ್ಟು ನಮ್ಮನೇಲೂ ಕೂಡ ಒಂದು ಫ್ಯಾಮಿಲಿಗೆ ಓದ್ತಾ ಓದ್ತಾ ಪ್ರೋಗ್ರಾಮಲ್ಲೆಲ್ಲ ಬರ್ತಾಯಿದ್ಲು ಮನೆಗೆ. ಆಗ ನಮ್ಮ ಅಜ್ಜಿ ಇದೆಲ್ಲ ಒಂದು ಸ್ವಲ್ಪ ಹುಷಾರಿಲ್ಲ, ಅವೆಲ್ಲ ತೋರಿಸ್ದೆ.
ಹ್ಞೂ ಹ್ಞೂ
ಹೌದು ಅಂತೇಳಿ ಅವಳು ನಾನು ಒಂದು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು.
ಕರೆಕ್ಟ್. ಮನೋಹರ, ಆ್ಯಕ್ಚುಲಿ 4-5 ತಿಂಗಳಿಂದ ಸಾಕಷ್ಟು ಚಾಲೆಂಜಿಂಗ್ ಸನ್ನಿವೇಶಗಳು ಲೈಫಲ್ಲಿ ನಿಮಗೆ.
ಹೌದು,
ಸೊ ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಇವಾಗ? ಸೊ ತಪ್ಪುಗಳಿಂದ ಎಷ್ಟು ಬುದ್ಧಿ ಕಲ್ತಿದ್ದೀರಾ, ಹೇಗೆ ಅಂತ?
ಇವಾಗ ಸುಮಾರು ಜನ ಪರಿಚಯ ಆದರು ನನಗೆ.
ಹ್ಞೂ
ಈಗ ಧ್ರುವಣ್ಣ ಅವರು ಚೆನ್ನಾಗಿ ನನಗೆ ಅವ್ರ ಜೊತೆ ಮಾತಾಡೋ ಅವಕಾಶ ಸಿಕ್ತು.
ಹ್ಞೂ ಹೌದಾ?
ಈಗ ಅವ್ರು ಕ್ಷಮಿಸಿದ್ದೀನಿ ಅಂದರು, ಸುಮಾರು ಸಪೋರ್ಟ್ ಮಾಡ್ತೀನಿ ಮುಂದಕ್ಕೆ ಅಂದರು.
ಹ್ಞೂ
ಆಮೇಲೆ ದರ್ಶನ್ ಸರ್ನ ಮೀಟ್ ಮಾಡೋಕ್ಕಾಗಿಲ್ಲ, ಅವ್ರ ಜೊತೆ ಇದ್ದವ್ರನ್ನೆಲ್ಲರನ್ನೂ ನಾನು ಕೇಳಿದೆ.
ಹ್ಞೂ ಹಾಂ
ನಮ್ಮ ಬಾಸ್ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ, ಇದು ಒಂದು ಮ್ಯಾಟ್ರ್ ಅಂತಿದ್ದಾರೆ, ಆರಾಮಾಗಿ ಅವ್ನು ಸುಮ್ಮನಿರ ಕೇಳಿ ಅಂತ ಅಂದರು.
ಹಾಂ ಹ್ಞೂ ಹ್ಞೂ ಓಕೆ.
ಇನ್ನು ಅವ್ರ ಫ್ಯಾನ್ಸ್ ಎಲ್ಲ ನನಗೆ ಸಪೋರ್ಟ್ ಮಾಡಿದರು. ಇನ್ನು ಶಿವಣ್ಣವ್ರ ಅಭಿಮಾನಿಗಳೆಲ್ಲರೂ ಸಪೋರ್ಟ್ ಮಾಡಿದರು.
ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಮೀಟ್ ಮಾಡಿದೆ.
ಹ್ಞೂ
ಎನ್.ಆರ್. ರಮೇಶ್ ಅಣ್ಣವರು ಕೂಡ ತುಂಬ ಇದಕ್ಕೆ ಸಪೋರ್ಟ್ ಮಾಡಿದರು.
ಓಕೆ.
ಶಿವಕುಮಾರ್ ನಾಯಕ್ ಸರ್ ಸಪೋರ್ಟ್ ಮಾಡಿದರು.
ಹ್ಞೂ
ಧ್ರುವಣ್ಣವ್ರನ್ನ ಇದು ಮಾಡೋಕ್ಕೆ ಸ್ಟಾರ್ಟಿಂಗು ಇವರು ಕೆ ರಾಮನಾರಾಯಣ್ ಸರ್ ಕಡೆಯಿಂದ ನಾನು ಮೆಸೇಜ್ ಮಾಡಿದ್ದು.
ಹ್ಞೂ
ತುಂಬ ಖುಷಿ ಆಗ್ತಿದೆ. ಈಗ ಎಲ್ಲರೂ ಒಂದು ಆಶೀರ್ವಾದ ತಗೊಂಡು ಒಂದು ಸಿನಿಮಾ ಇನ್ಮೇಲೆ ಏನೇ ಇದ್ರೂ ಕೂಡ ಬೈಟ್ಸ್ ತಗೊಳ್ಳೋದಾಗಲಿ ಅವರ ಒಂದು ಪ್ರತಿಯೊಂದು ಇನ್ಮೇಲೆ ಅವ್ರನ್ನ ಭೇಟಿ ಮಾಡಿ ಅವ್ರ ಆಶೀರ್ವಾದ ತಗೊಳ್ಳೋಕೆ ಪ್ರಯತ್ನ ಮಾಡ್ತೀನಿ.
ಹ್ಞೂ ಕರೆಕ್ಟ್. ಸೊ ಈಗ ಮುತ್ತರಸ ಮತ್ತು ವಿಚಾರಣೆ. ಮುತ್ತರಸಗೆ ಪೋಸ್ಟರ್ ನೋಡುವಾಗ ಕೈಯಲ್ಲಿ ಬೇಡಿ ಇತ್ತು. ಸೊ ವಿಚಾರಣೆ ಅಂತ ಹೇಳಿದ್ರೆ ಅಗೇನ್ ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಟ್ಟಂತಹ ಒಂದು ಟರ್ಮ್ ಅದು ಆ್ಯಕ್ಚುಲಿ.
ಹೌದೌದು.
ಸೊ ಎರಡರಲ್ಲೂ ಪೊಲೀಸ್ ಸ್ಟೇಷನ್ ಬರುತ್ತೆ. ಸೊ ಯಾಕೆ ಅಂದರೆ ಪರ್ಟಿಕ್ಯುಲರ್ಲಿ ಅಂದರೆ ಕಾಕತಾಳೀಯವಾಗಿ ಇದಾಗಿರುವಂಥದ್ದು ಆ್ಯಕ್ಚುಲಿ ಹೇಗೆ ಅಂತ?
ಇಲ್ಲ ಇಲ್ಲ, ನಾವು ಇಟ್ಟಿದ್ಮೇಲೆ ಇದೆಲ್ಲ ಆಗಿರೋದು.
ಹಾಂ ಹಾಂ ಹ್ಞೂ
ನಾವು ಟೈಟ್ಲು ಮುಂಚೆ ಅಂದ್ಕೊಂಡಿದ್ದು, ಅದಾದಮೇಲೆ ಇದಾಗಿದ್ಮೇಲೆ ನಾವು ಅನ್ಕೊಂಡು ಓ ಮೇ ಬಿ ಇದನ್ನೇ ತೆಗೆದು ಮಾಡ್ತಾವನೆ ಸಿನಿಮಾ ಅಂತ ಅನ್ಕೊಂತಾರೆ ನೋಡಿ ಪಕ್ಕ ಅಂತ.
ಅದೇ ಹೌದು.
ಅಲ್ಲಿ ಆಗೋದಕ್ಕೂ ಇಲ್ಲಿ ಇದು ಬಂದಿರೋದಕ್ಕೂ ಅದು ಸಿಂಕ್ ಆಗ್ತಿದೆ ಅಷ್ಟೇ.
ಹ್ಞೂ ಹಾಂ ಓಕೆ
ಬಟ್ ಇದರಲ್ಲಿ ಸೀನ್ ಬರುತ್ತೆ, ಬೇಡಿ ಟೇಷನ್ದೆಲ್ಲ ಬರುತ್ತೆ. ಬಟ್ ಒಂದು ಕಾಮಿಡಿಯಾಗಿ ಹೋಗಿ ಒಂದು ಮಾಸಲ್ಲಿ ಎಂಡ್ ಅಂತ ಕೊಡುತ್ತೆ.
ಓಕೆ. ಸೊ ಇನ್ನು ಅಂದರೆ ವಸಿಷ್ಠ ಸಿಂಹ ಅವರು ಆ್ಯಕ್ಚುಲಿ ಇವತ್ತು ನಿಮ್ಮ ಹುಟ್ಟುಹಬ್ಬಕ್ಕೆ ಅಂದರೆ ಶುಭ ಹಾರೈಸಲಿಕ್ಕೆ ಬಂದಿದ್ದರು. ಎರಡು ಲಾಂಚ್ ಕೂಡ ಅವರೇ ಮಾಡಿಕೊಟ್ರು ಎರಡು ಸಿನಿಮಾದ್ದು. ಸೊ ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ವಸಿಷ್ಠಣ್ಣ ಯಾವತ್ತೂ ನಾನು ಬ್ರದರ್ ಥರನೇ ಟ್ರೀಟ್ ಮಾಡ್ತೀನಿ.
ಹ್ಞೂ
ಅವರು 24x7 ಯಾವಾಗ ಕಾಲ್ ಮಾಡಿದ್ರು ಅಷ್ಟೇ ನನ್ನ ಮನು ಅಂತ ಅನ್ನಲ್ಲ, ಮಡೆ ಮಡೆ ಅಂತಾರೆ, ಹೇಳು ಮಡೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ನಾನು ಒಂದು 7-8 ವರ್ಷದಿಂದ ಒಂದು ಸಿನಿಮಾಗಳಲ್ಲಿ ಸುಮಾರು ಒಂದು ಪ್ರೀತಿ ವಿಶ್ವಾಸದಲ್ಲಿದ್ದೀವಿ.
ಓಕೆ.
ಆ ಒಂದು ಪ್ರೀತಿ ವಿಶ್ವಾಸನೇ ಇಲ್ಲಿ ಕರ್ಕೊಬಂದು ನಮ್ಮನ್ನು ವಿಶ್ವಾಸದಲ್ಲಿ ಒಂದು ಆಶೀರ್ವಾದ ಮಾಡಿದ್ದು.
ಹ್ಞೂ
ಅವ್ರು ಯಾವತ್ತೂ ಅವ್ರ ಪ್ರೀತಿಗೆ ಒಂದು ಚಿರಋಣಿಯಾಗಿರ್ತೀನಿ.
ಕರೆಕ್ಟ್. ಶಿವಣ್ಣ ಅವ್ರನ್ನ ಅಂದರೆ ಮನೆ ಹತ್ರ ಭೇಟಿಯಾಗೋ ಪ್ರಯತ್ನ ಮಾಡಿದ್ರಿ, ಬಟ್ ಅಲ್ಲಿ ಆಗಿರಲಿಲ್ಲ. ಅದಾದಮೇಲೆ ಶೂಟಿಂಗ್ ಸೆಟ್ಟಲ್ಲೇನೋ ಒಂದು ವೀಡಿಯೋ ಅದು ವೈರಲ್ ಆಯ್ತು. ನೀವು ಅಂದರೆ ಅವ್ರ ಕಾಲು ಹಿಡಿಲಿಕ್ಕೆ ಟ್ರೈ ಮಾಡಿದ್ದು, ಮತ್ತು ಅವರು ಪರವಾಗಿಲ್ಲಮ್ಮ ಅಂತೆಲ್ಲ ಹೇಳಿದ್ದು ಆ ಥರದ್ದೆಲ್ಲ. ಸೊ ಏನು ಹೇಳಿದ್ರು ಎಕ್ಸಾಕ್ಟ್ಲಿ ಶಿವಣ್ಣ ಅವರು ಭೇಟಿಯಾದಾಗ? ಏನು ಕ್ಷಮೆ ಕೊಟ್ಟರು ಅವರು ಹೇಗೆ?
ಶಿವಣ್ಣವ್ರು ಅದೇ ಕ್ಷಮಿಸಿದ್ದೀನಿ ಬಿಡಮ್ಮ ಯಾಕಮ್ಮ ಅಂತ ಒಂದು ಹಗ್ ಮಾಡಿದರು.
ಹಾಂ ಹ್ಞೂ ಹ್ಞೂ
ನಾನು ಹಗ್ ಮಾಡಿದೆ, ಖುಷಿ ಆಯಿತು. ಅವ್ರ ಪಾದದಲ್ಲಿ ಬಿದ್ದಾಗಲೇ ನಾನು ಡಿಸೈಡ್ ಮಾಡಿದ್ದು, ಇಲ್ಲಿಂದ ಜರ್ನಿ ಮನು ಮುಗೀತು.
ಹ್ಞೂ
ಯಾಕಂದರೆ ಶಿವಣ್ಣವ್ರು ನನಗೆ ಕ್ಷಮಿಸಿದ್ದೀನಿ ಅನ್ನೋರ್ಗು ನಾನು ಈ ಸಿನಿಮಾ ಅನೌನ್ಸ್ ಮಾಡ್ತಿರ್ಲಿಲ್ಲ.
ಓಕೆ.
ಅದು ಅವ್ರು ದೊಡ್ಡವ್ರು ಕ್ಷಮಿಸ್ತಲೇ ಜನಗಳಲ್ಲಿ ನನ್ನ ಮನಸ್ಸಿಗೆ ಅನಿಸುತ್ತೆ, ಅವ್ರು ಕ್ಷಮಿಸಿಲ್ಲ ಹೆಂಗೆ ನೀನು ಹಾರಾಡ್ತೀಯ ಅಂದರೆ ಏನು ಟಾಂಗ್ ಅನಿಸ್ಬಿಡುತ್ತೆ ನನಗೆ ಅನಿಸುತ್ತೆ ಅದು.
ಹ್ಞೂ ಹ್ಞೂ ಹೌದು.
ಹಂಗಾಗಿ ಅವ್ರು ಕ್ಷಮಿಸೋವರೆಗೂ ಸಿನಿಮಾ ಅನೌನ್ಸ್ ಮಾಡೋದು ಬೇಡ ಅಂದ್ಕೊಂಡೆ. ಅವ್ರು ಕ್ಷಮಿಸಿದ್ರು, ಇಮ್ಮಿಡಿಯೇಟ್ಲಿ ಡೇಟ್ ಫಿಕ್ಸ್ ಮಾಡಿದ್ರು, ಟೈಟ್ಲ್ ಅನೌನ್ಸ್ ಮಾಡೋಣ ಅಲ್ಲಿ ಅಂತ.
ಹ್ಞೂ ಕರೆಕ್ಟ್.
ಅಲ್ಲಿವರೆಗೂ ನಾವು ಯಾವುದೂ ಡಿಸೈಡ್ ಮಾಡಿಲ್ಲ.
ಓಕೆ.
ಅವ್ರು ಇನ್ನೂ ಒಂದು ತಿಂಗಳಲ್ಲಿ ಕಾಯ್ತಾಯಿದ್ದು.
ಹ್ಞೂ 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 ಸೊ ಧ್ರುವ ಸರ್ಜಾವನ್ನ ಮುಖತಃ ಭೇಟಿಯಾಗಿದ್ರೆ because message ಒಂದೇನೋ ವೈರಲ್ ಆಗಿತ್ತು ಅಷ್ಟೇ.
ಮೆಸೇಜ್ ಮಾಡಿದ್ರು. ಆಮೇಲೆ ಎನ್.ಆರ್.
ಹಾಂ ಹಾಂ
ರಮೇಶ್ ಅಣ್ಣವರು ಒಂದು ಫೋನ್ ಮಾಡಿಕೊಟ್ರು. ಅವರು ತುಂಬ ಧೈರ್ಯ ಹೇಳಿದರು, ಬ್ರದರ್ ನಾನೇನು ಮೀಟ್ ಏನು ಬ್ಯಾಡ, ತಲೆ ಕೆಡಿಸ್ಕೊಬಿಡಿ ಇದಕ್ಕೆಲ್ಲ, ನಮ್ಮ ಕಡೆಯವ್ರು ಯಾರೂ ಏನೂ ಮಾಡಲ್ಲ, ಯಾರೂ ಇಲ್ಲ, ಎಲ್ಲರೂ ಸುಮ್ಮನೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನೇ ಹೇಳಿ ಅವರೇ ಹೇಳಿದ್ರಂತೆ, ಅವರಿಗೆ ಫ್ಯಾಮಿಲಿ ಇದೆ, ಏನೂ ಮಾಡಬೇಡಿ, ಹುಷಾರು ಅಂತ ಮತ್ತೆ.
ಹ್ಞೂ ಕರೆಕ್ಟ್.
ಹಂಗಾಗಿ ಈ ಟೈಮಲ್ಲಿ ಆಳಿಗೆ ಒಂದು ಕಲ್ಲು ಹಾಕ್ತಾರೆ ಬ್ರದರ್, ತಲೆನೇ ಕೆಡಿಸ್ಕೊಬೇಡಿ, ನಿಮ್ಮ ಫ್ಯಾಮಿಲಿ ಇದೆ, ನಿಮಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರೂ ಬರೋಲ್ಲ, ಇದನ್ನು ಬರೆದಿಟ್ಕೊಳ್ಳಿ, ಇನ್ಮೇಲೆ ಖುಷಿಯಾಗಿ ಇನ್ಮೇಲೆ ಒಂದು ಒಳ್ಳೊಳ್ಳೆ ಸಿನಿಮಾ ಮಾಡಿ ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ ಅಂತ ಹೇಳಿದ್ರು ಫೋನಲ್ಲಿ.
ಹ್ಞೂ ಹ್ಞೂ ಕರೆಕ್ಟ್ ಸರ್. ಅದೇ ಇವಾಗ ಒಳ್ಳೆ ದಿನಗಳು ಆ್ಯಕ್ಚುಲಿ ವಾಪಸ್ ಬಂದಿದೆ. ಸೊ ಅಲ್ಲಿ ನಿಮ್ಮ ಏನು ಕೇಸ್ ಇತ್ತು ಅದು ಕ್ಲಿಯರ್ ಆಗಿದೆ, ಸಿನಿಮಾಗಳು ಅನೌನ್ಸ್ ಆಗ್ತಿದೆ. ಈಗ ಜನ ಯಾವ ರೀತಿ ರಿಸೀವ್ ಮಾಡ್ಬೋದು ನಿಮ್ಮನ್ನು? Because ಈಗ ಯಾವಾಗಲೂ ಅದು ಎಲ್ಲಿ ಗಾಯ ಆಗಿರುತ್ತೋ ಅಲ್ಲಿಗೆ ನಾಲ್ಗೆ ಹೋಗುತ್ತೆ ಅಂತ ಹೇಳೋ ಹಾಗೆ ಜನಗಳ ಕೆಡುಕನ್ನೇ ವಾಪಸ್ ವಾಪಸ್ ಆ್ಯಕ್ಚುಲಿ ಯೋಚನೆ ಮಾಡ್ತಿರ್ತಾರೆ, ಅದನ್ನೇ ಥಿಂಕ್ ಮಾಡ್ತಿರ್ತಾರೆ ನಿಮ್ಮ ಬಗ್ಗೆ ಅಂತ ಹೇಳುವಾಗ ಆಟೋಮೆಟಿಕ್ಕಾಗಿ ಓಕೆ ಇವ್ರು ಈ ಥರ ಮಾಡಿದ್ರಲ್ವಾ, ಸೊ ಇವ್ರು ಜೈಲಿಗೆ ಹೋಗಿದ್ರಲ್ಲ, ಅದೇ ಬರ್ತಾ ಇರುತ್ತೆ ಆ್ಯಕ್ಚುಲಿ.
ಹಾಕ್ತಾ ಇರ್ತಾರೆ. ನಾನು
ಯಾವ ರೀತಿ ಇನ್ನೂ ನಿಮ್ಮ ಬದುಕನ್ನು ಕಟ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಚಿತ್ರರಂಗದಲ್ಲಿ?
ಇನ್ನು ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಒಳ್ಳೆ ಒಳ್ಳೆ ಕತೆಗಳನ್ನ ಆಯ್ಕೆ ಮಾಡಬೇಕು.
ಹ್ಞೂ ಹ್ಞೂ
ಇನ್ನೇನೇ ಮಾಡೋದಿದ್ರು ಕೂಡ ಜನನ ಒಂದು ಎಂಟರ್ಟೈನ್ಮೆಂಟ್ ಮಾಡಿದೆ ಅಂದರೆ 100ಕ್ಕೆ 200% ಮರೀತಾರೆ.
ಹ್ಞೂ ಹ್ಞೂ
ನಾವು ಕಲೆಲೇ ಏನೇ ಇದ್ದರೂ ಅವ್ರನ್ನ ರಂಜಿಸ್ಬೇಕು, ಅವ್ರನ್ನ ಮರೆಸ್ಬೇಕು.
ಹ್ಞೂ
ಇಲ್ಲಾಂದ್ರೆ ನಾನು ಅಲ್ಲಿಗೆ ಸ್ಟಾಪ್ ಆದರೆ ಅದು ಹಂಗೆ ಗಾಯ ಹಂಗೆ ಉಳಿದಿರುತ್ತೆ, ಇವನು ಅವನೇ ಅಂತ ಸುಮ್ಮನೆ ಬಿಡ್ತಾರೆ.
ಹ್ಞೂ
ನಾವೇನೋ ಒಂದು ಪ್ರೂವ್ ಮಾಡಿದಾಗ ಅವ್ರಿಗೆ ಅನಿಸುತ್ತೆ, ಗುರು ನಾವು ಅನ್ಕೊಂಡಿದ್ದು ನೋಡು ಆ ಥರ ಅನ್ನಿಸ್ಬೇಕು.
ಹ್ಞೂ
ಎಷ್ಟೋ ಜನ ಅದಕ್ಕೆ ಸಾಕ್ಷಿಗಳು ಇದ್ದಾರೆ.
ಹೌದು,
ಹಂಗಾಗಿ ಒಂದು ಏನಿದೆ ಮುಂದಕ್ಕೆ ಒಂದು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗೋಣ ಅಂತ.
ಕರೆಕ್ಟ್. ಮನೋರೇ, ನಮ್ಮ ಚಿತ್ರರಂಗದಲ್ಲಿ ಸಾಕಷ್ಟು ಸ್ಟಾರ್ಸ್ ಇದ್ದಾರೆ. ಅಂದರೆ ಅವ್ರು ಕೇವಲ ನಟನೆ ಮಾಡಿ ಅಷ್ಟೇ ಸ್ಟಾರ್ ಆಗಲಿಲ್ಲ, ಅದನ್ನು ಹೊರತುಪಡಿಸಿ ಬೇರೆ ಏನೋ ಒಂದು ಅಂಶ ಇತ್ತು ಅವರಲ್ಲಿ ಆ್ಯಕ್ಚುಲಿ. ನಿಮಗೂ ಕೂಡ ಇವಾಗ ಅರ್ಥ ಆಗಿರುತ್ತೆ ಆ್ಯಕ್ಚುಲಿ ಅವರೆಲ್ಲ ಯಾಕೆ ಸ್ಟಾರ್ಸ್ ಅಂತ ಕರೆಸ್ಕೊಳ್ತಾ ಇದ್ದಾರೆ ಅಂತ. ಸೊ ಆ ದಿಕ್ಕಿನೆಡೆಗೆ ನಡೆಯೋದಕ್ಕೆ ನಿಮ್ಮಲ್ಲಿ ಏನು ಬದಲಾವಣೆಗಳಾಗಬೇಕು ಅಂತ ಅಂದ್ಕೊಳ್ತೀರಾ?
ಆ ದಿಕ್ಕಿನ ನಡೆಗೆ ಹೋಗ್ಬೇಕು ಅಂದರೆ ಸಹವಾಸಗಳನ್ನ ಕರೆಕ್ಟಾಗಿ ಮಾಡ್ಕೊಬೇಕು, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಬೇಕು, ಚೆನ್ನಾಗಿ ಮುಂದುವರಿಬೇಕು, ನಾಲ್ಗೆ ಚೆನ್ನಾಗಿ ಇಟ್ಕೊಬೇಕಷ್ಟೆ.
ಹ್ಞೂ ಹ್ಞೂ ಓಕೆ ಸರ್, ಮುಂದೆ ಯಾವ ಥರ ಸಿನಿಮಾಗಳು ಮಾಡಬೇಕು ಅಂತ? Because ಏನೀಗ ವಿಚಾರಣೆ ಪ್ಲಸ್ ಅಥವಾ ಇನ್ನೊಂದು ಈಗ ಏನು ಮುತ್ತರಸ ಇದೆ, ಎರಡು ಕೂಡ ಅದೇ ನಾನು ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಸಿನಿಮಾಗಳು ಅಂತ ಅನ್ನಿಸ್ತಾ ಇದೆ ಆ್ಯಕ್ಚುಲಿ ಮೇಲ್ನೋಟಕ್ಕೆ.
ಹೌದು ಹೌದು
ಅಂದರೆ ಯಾವ ರೀತಿ, ಅಂದರೆ ಅಫ್ಕೋರ್ಸ್ ನೀವು ಎನ್ಕ್ಯಾಶ್ ಮಾಡ್ಕೊಳ್ತಾ ಇಲ್ಲ ನಿಮ್ಮ ಆ್ಯಕ್ಚುಲ್ ಪರಿಸ್ಥಿತಿನ ಅಂತ ಹೇಳಿದ್ರಿ. ಮುಂದೆ ಈಗ ಸಾಮಾಜಿಕವಾಗಿ ಏನಾದರೂ ಬದಲಾವಣೆ ತರುವಂತಹ ಪಾತ್ರಗಳು ಸಿನಿಮಾಗಳು ಮಾಡಬೇಕು ಅನ್ನೋಂಥ ಇದೆಯಾ ಹೇಗೆ?
ಹೌದು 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 ಸೇಮ್. ನನಗೆ ವಿಚಾರಣೆ ತುಂಬ ಚೆನ್ನಾಗಿದೆ ಕತೆ.
ಹ್ಞೂ
ಅದು ಒಂದು ಸರ್ಕಲಲ್ಲಿ ನಡೆಯೋವಂಥ ಒಂದು ಕತೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಕುಲ್ ಸರ್ ನಿರ್ದೇಶನ ಮಾಡಿರೋದು.
ಹ್ಞೂ ಹ್ಞೂ ಹಾಂ ಹಾಂ
ಇದು ಬೇರೆ ಥರ ಬರುತ್ತೆ. ಇದು ಹಳ್ಳಿಲಿ ನಡೆಯುವಂಥ ಕತೆ, ಅದು ಹಳ್ಳಿಯಿಂದ ಸಿಟಿಗೆ ಹೋಗೋಂಥ ಕತೆ.
ಓಕೆ. ಹ್ಞೂ
ಇದು ಪೂರ್ತಿ ಹಳ್ಳಿಲಿ ನಡೆಯುವಂಥ ಕತೆ, ತುಂಬ ಚೆನ್ನಾಗಿದೆ.
ಹ್ಞೂ ಓಕೆ. ಸೊ ಎರಡು ಸಿನಿಮಾ ಅನೌನ್ಸ್ ಆಗಿದೆ ಇವತ್ತು ಬರ್ತಡೇ ದಿನ. ಕುಟುಂಬದಲ್ಲಿ ಯಾವ ರೀತಿ ಇದೆ ವಾತಾವರಣ, ಎಷ್ಟು ಖುಷಿಯಾಗಿದ್ದಾರೆ ಇವಾಗ ಸದ್ಯಕ್ಕೆ? ನಿಮ್ಮ ತಪ್ಪನ್ನೆಲ್ಲ ತಿದ್ಕೊಂಡು ಆ್ಯಕ್ಚುಲಿ ಇವಾಗ ಒಳ್ಳೆ ದಿನಗಳು ಬಂದಿದೆ ನಿಮಗೆ, ಏನು ಹೇಳ್ತಾರೆ ವೈಫ್ ಅವರೆಲ್ಲ ಹೇಗೆ ಅಂತ?
ಇಲ್ಲ ಇಲ್ಲ, ಎಲ್ಲರೂ ಒಂದೊಂದು ಅವಕಾಶ ಕೊಟ್ಟಿದ್ದಾರೆ, ಚೆನ್ನಾಗಿರು, ಇನ್ಮೇಲೆ ಹುಷಾರು ಹಾಗೆ ಅಂತೇಳಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಮುಂದೆ ಈ ಥರ ಯಾವುದೂ ತಪ್ಪಾಗಲ್ಲ, ಇನ್ಮೇಲೆ ಖುಷಿಯಾಗಿ ಒಂದು ಜೀವನ ಮಾಡ್ಕೊಂಡು ಹೋಗ್ತೀನಿ.
ಕರೆಕ್ಟ್. ಮನೋರೆ, ಆ್ಯಸ್ ಅ ಸಿನಿಮಾ ಎಂತೂಸಿಯಾಸ್ಟ್ ನಾನು ಎಕ್ಸ್ಪೆಕ್ಟ್ ಮಾಡೋದಷ್ಟೇ, ಒಳ್ಳೊಳ್ಳೆ ಸಿನಿಮಾಗಳು ಕೊಡೋ ಥರ ಆಗಲಿ ನಿಮ್ಮ ಕಡೆಯಿಂದ. ಸೊ ಒಳ್ಳೇದಾಗಲಿ ನಿಮಗೆ, all the best.
Thank you sir, thank you.
So ಸ್ನೇಹಿತರೆ, ಇದಾಗಿತ್ತು madenur manu ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.